ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು ಆದರೆ ಕೌರವರನ್ನು ಸಮ್ಮ ಶತ್ರುಗಳೆಂದು ಭಾವಿಸಬೇಡ ಅವರು ನಮ್ಮ ಅಣ್ಣ ತಮ್ಮಂದಿರಲ್ಲವೇ ಕೌರವರಿಗಿಂತ ನಮಗೆ ಬೇಡ ಬೇಡ ಶತ್ರುಗಳು ಇರುವರುಗ್ರೋಡು ನೋಡಿ డ వదైవ పాపిడైవ పాపళైవ పాపీగా కదయం కౌర వర్యదయంతీగా కదయం కౌర వరదయం విధ విధద వధసం విధ విధద వధసం ಬಿಡೋಕ್ಕಲ್ಲ ದುಡುಕಿನ ನೋಡಿ ಸದ ಬಡೆಯುವನ ಪಾಪಿಗಳ ಸದ ಬಡೆಯುವನ ಪಾಪಿಗಳ ಸದ ಬಡೆಯುವನ ಪಾಪಿಗಳ ಗಜ ಆ ಕೌರವರನ್ನು ನಮ್ಮ ಒಡನಾಡಿಗಳೆಂದು ಭಾವಿಸಿದಿರ ಬಾಲ್ಯದಿಂದಲೂ ಬಹು ವಿಧ ವಿಧವಾಗಿ ಕಾಡಿದ ಆ ಕೌರವರು ನಮ್ಮ ಸಹೋದರರೇ ಬಾಲ್ಯದಲ್ಲಿದ್ದಾಗ ಪಿಚಂಡಿಯಿಂದ ನನ್ನನ್ನು ಬಂಧಿಸಿ ನೀರಿನಲ್ಲಿ ಬಿಸಾಡಿದ ಆ ನೀಚರು ನನ್ನ ಸಹೋದರರೇ ವಿಷದ ಕಜ್ಜಾಯವನ್ನು ತಿನ್ನಿಸಿ ಮೈವರನ್ನು ಕೊಲ್ಲೆತ್ತಿಸಿದ ಆ ಪಾಪಿಗಳು ನಮ್ಮ ಸಹೋದರರೇ ಏಕ ಚಕ್ರ ನಗರದಲ್ಲಿ ತಾಯಿಗೆ ಅಪಮಾನಪಡಿಸಿದ ಪಡಿಸಿದ ಆ ಪಾಪಿಗಳು ನಮ್ಮ ಸಹೋದರರೇ ವಾರಣಾವತಿ ಅಲ್ಲೈ ಹೊರಗಿನ ಮರೆಯನ್ನು ನಿರ್ಮಿಸಿ ನಮ್ಮವರನ್ನು ಮಲಗಿಸಿ ಬೆಂಕಿ ಚಿತಿಯನ್ನು ಹಚ್ಚಿಸಿದ ಆ ಪಾಪಿಗಳು ನಮ್ಮ ಸಹೋದರರೇ ಅಗ್ರಜ ಧನಂಜಯ ನಕುಲ ಸಹೋದೇವರು ಅವರೊಡನೆ ಶಾಂತಿಯಿಂದ ಬಾಳಿರಿ ನಾನು ಮತ್ತು ಈ ನನ್ನ ಇರುವ ಪರ್ಯಂತ ನಾನೆಂದಿಗೂ ಶಾಂತಿಯಿಂದರಲ್ಲ ಇದು ಖಂಡಿತ ಗ್ರಜಾ सुंदर <laughs>